ಕಾವ್ಯಶಾಸ್ತ್ರ ಎಲ್ಲ ಓದಿಸುವುದು ಶೇಷಾದ್ರಿನಾಥ ಶಾಸ್ತ್ರಿಗಳು ಅಂತ. ಮತ್ತು ಅವರಿಗೆ ನಮ್ಮ ಸಿದ್ಧಾಂತ, ಅವರಿಗೆ ಅವರು ಸ್ಮಾರ್ತ ಸಂಪ್ರದಾಯದವರು, ಕಾಂಚಿ ಕಾಮ ಶಿಷ್ಯರು, ದೊಡ್ಡ ವಿದ್ವಾಂಸರು. ಮತ್ತು ನಮಗೆ ನಮ್ಮ ವೇದಾಂತ ಕಲಿಯಬೇಕು, ಅದು ಅವರಿಗೆ ಗೊತ್ತಿಲ್ಲ. ಆವಾಗ ಏನು ನಮ್ಮ ಸ್ವಾ ಅಚ್ಯುದ್ದಾಸರಿದ್ದರು. ಅಚ್ಯುದ್ದಾಸರ ಮತ್ತು pejawara ಸ್ವಾಮೀಜಿಗಳು ಬಹಳ ಪ್ರೀತಿ. ಅಚ್ಯುದ್ದಾಸರು ಎಲ್ಲರಿಗೂ ಪ್ರೀತಿ. ಯಾಕೆಂದರೆ ಅವರ ಹರಿಕಥೆ ಎಷ್ಟು ದೊಡ್ಡ ದೊಡ್ಡ ಶಾಸ್ತ್ರಗಳ ಜ್ಞಾನ ಉಂಟಲ್ಲವ, ಅದು ಸುಲಭವಾಗಿ ಮಾಧ್ವ ಸಿದ್ಧಾಂತ ಅವರು ಹೇಳುತ್ತಾ ಇದ್ದರು. ಅಭಂಗ ಇದ್ದರು ಅವರು ಹೇಳ್ತಾ ಇದ್ರು. ಒಬ್ಬ ಸ್ವಾಮೀಜಿಯವರು ಕೇಳಿದ್ದಾರೆ ಅವರ ಹತ್ರ, ನೀವು ಅಭಂಗ ಹೇಳ್ತಾ ಇದ್ದೀಯಲ್ಲವೋ, ನೀವು ಈ ಅದ್ವೈತ ಕೂಡ ಹೇಳ್ತಾ ಇದ್ದೀರಿ ಅಂತ. ಆವಾಗ ಅವರು ಹೋಗಿ ಹೇಳಿದರು ಅಂತ, ಒಂದು ಗುಲಾಬಿದೆ, ಅವರೇ ಹೇಳಿದ್ರು ನಮ್ಮ ಹತ್ರ, ಗುಲಾಬಿದೆ, ಗುಲಾಬ್ ಎಲ್ಲರಿಗೂ ಪ್ರೀತಿ, ಅದರ ಕೆಳಗೆ ಮುಳ್ಳಿರುವುದು. ಯಾರು ಮುಳ್ಳು ತಗೊಳ್ತಾರಾ? ಇಲ್ಲ, ಮುಳ್ಳು ಬಿಡುತ್ತಾರೆ. ಅವರ ರೀತಿ ಅದು. ಮುಳ್ಳು ಬಿಟ್ಟು ನಾವು ಆ ಗುಲಾಬನ್ನು ತೆಕ್ಕೊಳ್ಳುತ್ತೇವೆ, ರೋಸನ್ನು ತೆಕ್ಕೊಳ್ಳುತ್ತೇವೆ. ಹಾಗೆ ಎಲ್ಲದಲ್ಲಿಯೂ ಕೂಡ ಒಳ್ಳೆಯದನ್ನು ನಾವು ತೆಕ್ಕೊಳ್ಳಬೇಕು. ಅದು ಅವರ ಅವರು ಹೇಳುವ ಒಂದು ಮಾತು. ದೊಡ್ಡ ದೊಡ್ಡ ಸಿದ್ಧಾಂತ ಎಲ್ಲವೂ ಉಪಕಥ ರೂಪ ಎಲ್ಲಿ ಉಪಕಥ ರೂಪದಲ್ಲಿಯೂ ಹೇಳಿ ಮಾತ್ರ ಸಿದ್ಧಾಂತವನ್ನು ಅವರು ಹೇಳುವವರು. ಒಂದು ದೊಡ್ಡ ಪ್ರಚಾರ ಅವರಿಗೆ. ಇವರು ಕರೆಯುತ್ತಾರೆ, ಮಾಧ್ವರು ಮಾತ್ರ ಎಲ್ಲ ಕರೆಯುತ್ತಾರೆ, ಎಲ್ಲರೂ ಕರೆಯುತ್ತಾರೆ. ಅಲ್ಲಿ ಹೋಗಿ ಕೂಡ ಅವರು ಮಾತು ಸಿದ್ಧಾಂತವೇ ಹೇಳುವುದು, ಅವರಿಗೆ ಯಾರಿಗೂ ಗೊತ್ತಾಗುವುದಿಲ್ಲ ಅಷ್ಟೇ. ಹಾಗೆ ರೀತಿ ಅವರದ್ದು, ಅಚ್ಯುದಾಸರದ್ದು. ನಮಗೂ ಕೂಡ ಬಹಳ ಬ್ಯಾಂಗ್ಳೂರಿನಲ್ಲಿ ನಮ್ಮ ಮಠದಲ್ಲಿದ್ದಾಗ ಸಾಯಂಕಾಲಕ್ಕೆ ಅವರು ಬರುವುದು, ಆ ನಾವು ಕಲಿತು ಬರುವುದು, ಕೆಲವು ಸಮಯದಲ್ಲಿ ಅವರ ಹರಿಕತೆ ಇರುತ್ತದೆ. ಕಲಿತು ಬಂದ ಮೇಲೆ ಇವರು ಹೇಳುವುದು, ಓ ನಾವು ಕಲಿತದ್ದು ಹಾಗೆ, ಇವರು ಆ ವಿಷಯವನ್ನೇ ಸಣ್ಣ ಮಕ್ಕಳಿಗೂ ಅರ್ಥ ಆಗುವಂತೆ ಹೇಳ್ತಾರೆ. ಅವರಿಗೂ ಎಲ್ಲ ಸ್ವಾಮೀಜಿಯವರಿಗೆ ಅವರಿಗೆ ಪ್ರೀತಿ, ಅವರಿಗೆ ಒಂದು ಪ್ರೀತಿ ಇತ್ತು. ಇವರು ಹೇಳಿದರು, ನಮ್ಮ ಜಿ ಎಸ್ ಬಿಗಳಿಗೆ ಮಠ ಎಂದರೆ ಬಹಳ ಪ್ರೀತಿ ಸ್ವಾಮೀಜಿಯವರು. ಹಾಗೆ ಅದರಲ್ಲಿಯೂ ಎಲ್ಲ ಸ್ವಾಮೀಜಿ, ಅದರಲ್ಲಿಯೂ ಕೂಡ ನಮ್ಮ ಸ್ವಾಮೀಜಿಯವರು ಅದು ಬೆಳೆಸಿದ್ದಾರೆ, ಬಹಳ ಬೆಳೆಸಿದ್ದಾರೆ. ಅವರು ಅಚ್ಯುತಾಸರು ಇಷ್ಟು ದೊಡ್ಡ ಇದಾಗಿರಬಹುದು, ಅವರಿಗೆ ಎಲ್ಲರೂ ಹೋಗಿ ಏನು ಮಾಡುವುದಂದರೆ ನಮ್ಮ ಸ್ವಾಮೀಜಿಯರ ಹತ್ರ ಕೇಳಿದ್ರು. ದಾಸ ಇದು ಹರಿಕಥೆ ಎಲ್ಲವೂ ಓದಿ ಬಂದರು. ಬಂದ ಮೇಲೆ ಅವರಿಗೆ ಒಂದು ಅಂಕಿತ ಬೇಕು. ಅವರು ಯಾವ ಪದ್ಯಗಳು ಪದ್ಯಗಳು ಕೂಡ ತಕೊಳ್ಳಿ, ಅವರಲ್ಲಿ ಮೂಲ ನಾರಾಯಣ ಎಂದು ಬರ್ತದೆ.
ಅದು ಸ್ವಾಮೀಜಿಯವರು ಕೊಟ್ಟದ್ದು ಅವರಿಗೆ. ಎಲ್ಲಿಯೂ ಕೂಡ ಹೋಗಿ ಆ ಅವರ ಮನಸ್ಸಿನಲ್ಲಿ ಈ ವಿಚಾರ ಏನೆಂದರೆ, ನಾವು ಇದು ಎಲ್ಲವೂ ಬಂದದ್ದು ನಮ್ಮ ಗುರುಗಳ ಆಶೀರ್ವಾದದಿಂದ, ನಮ್ಮ ಸ್ವಾಮೀಜಿಯವರ ಆಶೀರ್ವಾದದಿಂದ ಎಂದು. ಹಾಗೆ ಎಲ್ಲರಲ್ಲಿಯೂ ಪ್ರೀತಿ. ಅವರ ಹತ್ರ ಹೇಳಿ, ಮತ್ತು ನಮ್ಮ ಬೆಂಗಳೂರು ಮಠ ಬಿ ಎಂ ಪೈ ಎಲ್ಲರೂ ಹೇಳಿ ಇಲ್ಲಿಯೇ ನಮಗೆ ವಿದ್ವಾಂಸರು ಬೇಕು ಅಂತ ಹೇಳಿದರು. ನಮಗೆ ವೇದಾಂತವನ್ನು ಕಲಿಸುವವರು. ಆವಾಗ ಕೂಡಲೇ ಇಲ್ಲಿ ಏನಲ್ಲ, ಎಲ್ಲಿಯುವುದು ಅಂಬಲಮೇಡಿನಲ್ಲಿ ನಾವಿರುವುದು. ಮೂರು ತಿಂಗಳಿಗೋಸ್ಕರ ಶ್ರೀನಿವಾಸ ಮೂರ್ತಿಗಳು ಬಂದಿದ್ದರು ಶುರುವಿನಲ್ಲಿ, ಮತ್ತು ಅವರು ಹೋಗಿದರು. ಮತ್ತು ಬಂದದ್ದು ರಾಮಾಚಾರ್ಯರು. ಅಲ್ಲಿ ಒಂದು ನಾಲ್ಕು ತಿಂಗಳು ಅವರು ಇದ್ದರು. ಮತ್ತು ನಾವು ಅಲ್ಲಿಂದ ಇಲ್ಲಿ ಬಂದು ಬಂದಿದ್ದೇವೆ ವ್ಯಾಕರಣಕ್ಕೆ. ಮತ್ತು ಅಲ್ಲಿಯೇ ವ್ಯಾಕರಣ ದೊಡ್ಡ ದೊಡ್ಡ ವಿದ್ವಾಂಸರು. ನಮ್ಮ ಮಾಧ್ವದಲ್ಲಿ ಬಹಳ ಎಲ್ಲವಿದೆ, ಆದರೆ ಸ್ವಲ್ಪ ಈಗ ಇದೆ ಎಂದು ಹೇಳಿದರು ಸ್ವಲ್ಪ, ಆದ್ರೆ ನಾವು ಬೆಳೆಸುತ್ತಾ ಇಲ್ಲ. ಎಲ್ಲ ಷಡಂಗವನ್ನೂ ಬೆಳೆಸಬೇಕು. ಈಗ ಇಷ್ಟು ಸುಧಾಂತ ಪಂಡಿತ ಆದ ಮೇಲೆ ಬಿಡ್ತಾರೆ, ಆದರೆ ವ್ಯಾಕರಣದಲ್ಲಿ ದೊಡ್ಡ ಒಂದು ವಿದ್ವಾಂಸ ಬೇಕು ಎಂದರೆ ಒಂದೋ ಎರಡೋ ಸಿಗಬಹುದು. ಹಾಗಲ್ಲ ಬೇಕಾದದ್ದು, ಅದು ಷಡಂಗ. ನಮ್ಮ ಕೃಷ್ಣನ್ ನಂಬೂದ್ರಿ ಎಂಬುವರು, ಉಣ್ಣಿಕೃಷ್ಣ ಅವರ ಹೆಸರು. ಅವರು ಪ್ರೊಫೆಸರು, ಸಂಸ್ಕೃತ ಕಾಲೇಜಿನಲ್ಲಿ ಪ್ರೊಫೆಸರ್. ಅವರು ಏನು ಅವರಿಗೆ ಏನಿಲ್ಲ, ನಮಗೆ ವ್ಯಾಕರಣದಲ್ಲಿ ವ್ಯುತ್ಪತ್ತಿ ಬರುವುದಕ್ಕೆ ಪ್ರಧಾನ ಕಾರಣ ಅವರು. ವಾರಕ್ಕೆ ಎರಡೇ ದಿನ ಬರುವುದವರು, ಶನಿ ಮತ್ತು ರವಿವಾಸ. ಅವರಿಗೆ ಪುಸ್ತಕ ಇಡ್ತೇವೆ ನಾವು, ಸಿದ್ಧಾಂತ ಕೌಮುದಿ. ಮನಸ್ಸಿನಲ್ಲಿ ಬಾಲ ಮನೋರಮೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಅವರು ಪಟ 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 ಹೇಳ್ತಾ ಹೋಗ್ತಾರೆ. ಪಟ ಪಟ ಅವರಿಗೆ ನೋಡುವುದೇ ಇಲ್ಲ. ನಾವು ಎಲ್ಲಿಯೂ ಇವರು ಹೇಳ್ತಾ ಇದ್ದಾರೆ ನೋಡಬೇಕು ಬಾಲ ಮನೋರಮೆಯಲ್ಲಿ, ಅಲ್ಲಿದೆ ವ್ಯಾಖ್ಯಾನದಲ್ಲಿ. ಅದು ಮಾತ್ರ ಅಲ್ಲ, ಅವರು ಹೇಳ್ತಾರೆ ಇದಕ್ಕೆ ಈ ಬಾಲ ಮನೋರಮೆಯಲ್ಲಿ ಹೀಗೆ ಹೇಳಿದೆ, ಇದಕ್ಕೆ ಪ್ರಧಾನವಾದ ವ್ಯಾಖ್ಯಾನ ಭಾಷ್ಯದಲ್ಲಿ ಹಾಗೆ ಹೇಳಿದ್ದಾರೆ, ಭಾಷ್ಯಕಾರನ ಪತಂಜಲಿಯವರು ಹೀಗೆ ಹೇಳಿದ್ದಾರೆ ಅಂತ ಹೇಳ್ತಾರೆ ಅವರು. ಅವರೇ ವ್ಯಾಕರಣ ಇಲ್ಲಿ ಬಂದಿದೆ. ವ್ಯಾಕರಣಕ್ಕೆ ಯಾರೋ ಇಬ್ಬರು ಬಂದರು, ನಮಗೆ ನಮಗೆ ಸಮಾಧಾನ ಆಗಲಿಲ್ಲ. ಏನೇನೋ ಹೇಳ್ತಾ ಇದ್ದಾರೆ ವ್ಯಾಕರಣ, ನಮಗೆ ಗೊತ್ತಿಲ್ಲ ವಿಷಯ ಅವರಿಗೆ, ನಮಗೆ ಹೇಗೋ ಗೊತ್ತು ಅರ್ಥ ಮಾಡುತ್ತಾ ಇದ್ದೇವೆ, ಅದವರಿಗೆ ಗೊತ್ತಿಲ್ಲ. ಅವ್ರ M A P H D ಅವರು, ಕನ್ನಡದಲ್ಲಿ ಎಂ ಎ ಇದೆ ಅಲ್ಲವೋ, ಪಿ ಎಚ್ ಡಿ ವಿದ್ವಾಂಸರೇ, ಇಲ್ಲ ಅಂತ ಹೇಳುವುದಲ್ಲ. ಆಗಿದೆ. ಮತ್ತು ಹೇಳಿದೆ ಏನಾಗುವುದು ಎಂದು. ಮತ್ತು ಹೇಳಿ ವಾಪಸ್ಸು ಅಚ್ಯುತದಾಸರು ಮತ್ತು ದಯಾಂತಿಪೈಯವರು ಎಲ್ಲರೂ ಹೇಳಿದಾಗ ಕೇಶವ ಬಾರಿಗೆ ಕಳಿಸಿಬಿಟ್ಟಿದೆ. ಆಗಿದೆ, ನಮ್ಮ ವ್ಯಾಕರಣ ಭಾಷ್ಯ ಎಲ್ಲ ಆಗಿದೆ, ವ್ಯಾಕರಣ ಆಗಿದೆ, ಇದಾಗಿದೆ. ಮತ್ತು ಡೈರೆಕ್ಟ್ ತತ್ವಪ್ರಕಾಶಿಕ ಸಂಪೂರ್ಣ ಆಗಿದೆ. ಉಳಿದದ್ದು ಇದು ಏನು ನ್ಯಾಯಸುಧ ಪಾಠ ಪ್ರಾರಂಭ ಆಗಿದೆ.
ಎರಡು ಮೂರು ಪಾಠ ಇತ್ತು, ಎರಡು ಪಾಠ ಆಗುತ್ತಾ ಇದೆ, ಏನು ಮಾಡುವುದು ಎಂದು ಲಾಸ್ಟ್. ಆದ್ರೆ ದೇವರು ಒಳ್ಳೆಯದು, ನಮಗೆ ನ್ಯಾಯದಲ್ಲಿ ಅತ್ಯಂತ ಕಠಿಣ. ಇವಾಗಲೂ ಅದು ಓದುವುದಕ್ಕಾಗುವುದೊಂದು ಪ್ರಭಾ ಪ್ರಾಭಾಕರ ಮತದ ಖಂಡನೆ, ಒಂದು ಇದು ಸಮಯಪಾದ, ಅದೇ ಬಹಳ ಜಟಿಲ. ಅದರಲ್ಲಿ ಬಾಕಿ ಎಲ್ಲವೂ ಅಷ್ಟು ಕಷ್ಟ ಇಲ್ಲ. ಭಾಷ್ಯ ಪ್ರಧಾನ, ಪ್ರೀತಿಯ ಭಾಷ್ಯ ಅಂದರೆ ಅದು ಭಾಷ್ಯ ತತ್ವಪ್ರಕಾಶಿಕ ಸುಲಭವಾಗಿ ಜಯತೀರ್ಥರು ಹೇಳುತ್ತಾ ಹೋಗ್ಬಿಡ್ತಾರೆ. ಭಾಷ್ಯ ಏನಾಗಿದೆ ಅವರು ಹೇಳುವುದಾಗ ನಮಗೆ ಬೇಕು. ರಾಮಾಚಾರ್ಯರು ಹೇಳಿದರು ನಮ್ಮ ಹತ್ತಿರ, ಯಾರು ಬೇ ಯಾರು ಇರಬಹುದು ಸುಧಾ ಪಾಠ ಮಾಡುವುದಕ್ಕೆ? ಆವಾಗ ಅವರು ಹೇಳಿದರು, ಸತ್ಯನಾರಾಯಣಾಚಾರ್ಯರಿದ್ದಾರೆ. ನಾವು ನಮ್ಮ ಕಮಿಟಿಯವರ ಹತ್ರ ಹೇಳಿದೆ, ಹೀಗೀಗಿದೆ, ಸ್ವಾಮೀಜಿಯವರ ಹತ್ರ ಬಂದು ಹೇಳಿದೆ. ಆವಾಗ ಅವರಿಗೂ ಕೂಡ ಸ್ವಲ್ಪ ಮನಸ್ಸು ಏನು, ಇಲ್ಲಿ ಎಷ್ಟೋ ಮಕ್ಕಳಿಗೆ ಪಾಠ ಮಾಡುವುದು ಬಿಟ್ಟು ಒಬ್ಬ ಸ್ವಾಮಿಗಳಿಗೆ ಪಾಠ ಮಾಡುವುದು ಯಾಕೆ ಸರಿಯಾಗುವುದಿಲ್ಲ, ಅವರಿಗೆ ಮನಸ್ಸಿನಲ್ಲಿ ಸ್ವಲ್ಪ ಇದಿತ್ತು. ಬಂದಿದ್ದರು ಮತ್ತು ದೇವರು ಹಾಗೆ ಪಾಠ ಆಗಿದೆ. ಹಾಗೆ ಯಾಕೆಂದ್ರೆ ನಾವು ಹೇಳೋದು ಅವರ ಹತ್ರ ಹೇಳಿದ್ದಾಗಲೇ ಮೂರು ವಿದ್ವಾಂಸರು ಅಂದರೆ ನಮಗೆ ಕಾಲಿ ಕಲಿಸುವುದಕ್ಕೆ ನಮ್ಮ ಶೇಷಾದ್ರನಾಥ ಶಾಸ್ತ್ರಿಗಳು ಯಾವಾಗಲೂ ಹೇಳ್ತಾ ಇದ್ದರು, ಸ್ವಾಮೀಜಿಯರಿಗೆ ಒಬ್ಬರಿಗೆ ಕಲಿಸಿದ್ರೆ ಪಾಠ ಅದು ನೂರು ಜನರಿಗೆ ಪಾಠ ಮಾಡುವ ಹಾಗೆ ಎಂದು. ನಮ್ಮ ಶಾಸ್ತ್ರಿಗಳು ಅವರು ಸ್ಮಾರ್ತದು ನಾವು ಯಾರಿಗೂ ವಿರೋಧ ಮಾಡುವುದಿಲ್ಲ. ಯಾಕೆಂದರೆ ನಮ್ಮ ಸ್ವಾಮೀಜಿಯವರ ಹತ್ತಿರ ಒಬ್ಬ ವಿಶಿಷ್ಟಾದ್ವೈತಿ ಹೋಗಿ ಹೋಗಿದರು, ಒಂದು ಅಡ್ವೊಕೇಟ್ ಅವರು. ಅವರು ಕೇಳಿದರು ಸ್ವಾಮೀಜಿಯವರ ಹತ್ರ ಹೋಗಿ, ಯಾವ ಮತ ಸತ್ ಸತ್ಯ ಸ್ವಾಮೀಜಿಯವರೇ ಎಂದು. ಅವಾಗ ಅವರು ಹೇಳಿದರು, ನಿನಗೆ ಏನು ಬೇಕು, ಏನು ಬೇಕು ನಿಮಗೆ? ಆವಾಗ ಅವರು, ಏನಲ್ಲ ಸ್ವಾಮೀಜಿಯವರೇ, ನಾವು ಹೇಳ್ತೇವೆ, ನಿಮ್ಮ ಪೂರ್ವಿಕರು ಆ ಸಿದ್ಧಾಂತವನ್ನು ತೆಕ್ಕೊಂಡು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ, ಅದರಲ್ಲಿ ಅವರಿಗೆ ದೇವರ ಅನುಗ್ರಹ ಆಗಿದೆ. ನೀವು ಆ ಸಿದ್ಧಾಂತದಲ್ಲಿ ಹೋಗಿ, ಒಂದು ಜ್ಞಾನ ಬರುತ್ತದೆ. ಜ್ಞಾನ ಅಂದ್ರೆ ದೇವರ ಅಪರೋಕ್ಷ ಜ್ಞಾನ. ಆವಾಗ ದೇವರು ಹೇಳ್ತಾರಲ್ಲವೋ ಯಾವುದು ಸರಿ ಯಾವುದು ತಪ್ಪು ಎಂದು, ಅಲ್ಲಿ ತಲುಪಬೇಕು ನಾವು. ನಾವು ಎಲ್ಲಿಯುವುದು ಈ ಸಂಸಾರದಲ್ಲಿ, ಅಲ್ಲಿ ತಲುಪಬೇಕು ನಾವು. ಅಲ್ಲಿ ಯಾವಾಗ ತಲುಪೋದು ಸುಲಭವೋ? ಯಮೃಣದೇ ತೇನ ಲಭ್ಯ, ಅವನಿಗೆ ಇಚ್ಛೆ ಆಗಬೇಕು. ಆದರೆ ನಮ್ಮ ವಿಶ್ವಾಸ ಹೇಗೆ? ಅಂದೇ ಸಿದ್ಧಸ್ತು ಸಿದ್ಧಾಂತ, ಅಂತ್ಯದಲ್ಲಿ ಯಾವುದು ಸಿದ್ಧಾಂತವಾಗಿದೆಯೋ ಅದೇ ಸಿದ್ಧಾಂತ ಎಂದು.
ಮೊನ್ನೆ ನಾವು ಹೋಳು ಭಂಡಾರ್ಕರಿ ಬೊರೆ ಯೂನಿವರ್ಸಿಟಿ ಇಲ್ಲಿ ಪುಣೆಯಲ್ಲಿ ಹೋಗಿದಾಗ ಬರಬೇಕು ಬರಬೇಕು ಹೋಗಿದೆ. ಆ ಭಂಡಾರ್ಕರ್ ಓರಿಯೆಂಟಲ್ ರಿಸರ್ಚ್ ಮಾಡಿದ್ದದು ಒಂದು ಜಿ ಎಸ್ ಬಿ ಸಾರಸೋದರೆ ಬರಬೇಕು ಎಂದು. ಅಲ್ಲಿ ಬಹಳ ಸನ್ಯಾಸಿಗಳಿದ್ದರು, ಬಹಳ ವಿದ್ವಾಂಸರು. ಒಂದು ಪುಸ್ತಕ ಓದುವಾಗ ನಾವು ಪಕ್ಕಿನ ಬಂದಿದೆ, ಓ ಉತ್ತರೋತ್ತರ ಮುರೀನಾಂ ಬ್ರಾಹ್ಮಣ್ಯಂ ವ್ಯಾಕರಣ. ಆವಾಗ ಅವರು ಹೇಳಿದರು, ಇದು ವ್ಯಾಕರಣಕ್ಕೆ ಮಾತ್ರ ಆ ಏ ಪೂರ್ವಂ ಪೂರ್ವಂ ಪ್ರಾಮಾಣ್ಯಂ ಎಂದು ಅವರು ಹೇಳಿದರು. ನಾವು ಹೇಳಿದೆ, ಅಂದೇ ಸಿದ್ಧಸ್ತು ಸಿದ್ಧಾಂತ, ಅದು ನಮ್ಮದು, ನಮಗೆ ನಮ್ಮ ಮತ, ನಮಗೆ ನಮ್ಮ ಮತವೇ ಪ್ರೀತಿ. ಯಾಕೆ ನಮ್ಮ ಇದ್ದರೂ ಕೂಡ ನಾವು ಯಾರಿಗೂ ಕೂಡ ದ್ವೇಷ ಮಾಡುವುದಿಲ್ಲ. ಯಾಕೆ? ಅವರಿಗೆ ಅವರದ್ದು, ನಮಗೆ ನಮಗದ್ದು. ಹಿಂದಿನ ಕಾಲದಲ್ಲಿ ಅದು ಆಗಿರಬಹುದು, ಅದು ಬೇರೆ ಕಾಲ. ಈ ಕಾಲದಲ್ಲಿ ನಾವು ಹೇಗೆ ಜೀವನ ಮಾಡಬೇಕು ಎನ್ನುವುದೇ ಕಷ್ಟ. ಇರಲಿ, ನಾವು ಹೇಳಿ ಬಂದದ್ದು ಬಹಳ ಹೋಗುತ್ತಾ ಇದ್ದೇವೆ. ಹಾಗೆ ಪ್ರೀತಿಯಲ್ಲಿ ಅವರು ಹೇಳುತ್ತಾ ಇದ್ದರು, ಸ್ವಾಮೀಜಿಯವರಿಗೆ ಒಬ್ಬರಿಗೆ ಹೇಳಿದರೆ ಅದು ನೂರು ಜನಗೆ ಅದು ಸತ್ಯವೇ. ಯಾಕೆ? ಎಲ್ಲರಿಗೂ ಪಾಠ ಮಾಡುವ ಹಾಗೆ ಮಾ ಹೇಳಬೇಕಲ್ಲವೋ ಹಾಗೆ. ಹಾಗೆ ಈ ಪಾಠ ಇಲ್ಲಿಯೂ ನಮಗೂ ಈ ವಿದ್ಯಾಪೀಠಕ್ಕೂ ನಮಗೂ ಒಂದು ಸಂಬಂಧ. ಯಾಕೆ? ಒಂದು ಇರಲಿ, ಎಷ್ಟೋ ವಿದ್ವಾಂಸರು ಇಲ್ಲಿಂದ ಬಂದ ಬಂದುದರಿಂದ ಎಷ್ಟೋ ಕಡೆ ನಮ್ಮ ಮಾಧ್ವ ಸಿದ್ಧಾಂತದ ಪ್ರಚಾರ ಆಗಿ ಅದಕ್ಕೆ ಒಂದು ಬೆಳವಣಿಗೆ ಮಾಡುತ್ತಾ ಇದ್ದಾರೆ. ಐವತ್ತು ವರ್ಷ ಅರವತ್ತು ವರ್ಷ ಆಗಿರಬಹುದು ಈ ಇದು ಆಗಿ ಎಷ್ಟು ವಿದ್ವಾಂಸರಾಗಿದ್ದಾರೆ, ಎಷ್ಟು ನಿಷ್ಠಾವಂತರಾಗಿದ್ದಾರೆ, ಅಷ್ಟು ದೇವರ ಭಕ್ತಿಯಲ್ಲಿ ಮಾಡಿದ್ದಾರೆ, ಯಾವ ಒಂದು ಸಿದ್ಧಾಂತದಲ್ಲಿ ಕಲಿತು ಬಂದಿದ್ದಾರೆ. ಅದು ಒಂದು ದೊಡ್ಡ ಕೆಲಸ ಮಾಡಿದದ್ದು ಯಾರು? ನೀವು, ನಾವು ಯಾರಲ್ಲ, ಅದೆಲ್ಲವೂ ಇವರ ಗುರುಗಳಿಗೆ ಸಲ್ಲಿಸಬೇಕಾದದ್ದು. ಅವರು ಒಂದು ದೊಡ್ಡ ಒಂದು ಮನಸ್ಸು ಏನೆಂದರೆ ಋಷೀನಾಂ ವಾಕ್ ಅರ್ಥಮನುಭಾವತಿ ಎಂದು ಕಾವ್ಯಕಾರನು ಹೇಳುತ್ತಾ ಇದ್ದಾನೆ. ಏನು, ನಾವು ಎಲ್ಲವೂ ಮಾತಾಡಬೇಕಾದರೆ ಅರ್ಥವನ್ನು ಅನುಸಂಧಾನ ಮಾಡಿ ವಾಕ್ಯ ಪ್ರಯೋಗ ಮಾಡಬೇಕು. ಆದರೆ ಋಷಿಗಳ ವಾಕ್ಯಗಳುಂಟು, ಅದು ಹೇಗೆಂದರೆ ಅರ್ಥವನ್ನು ಅನುಸಂಧಾನ ಮಾಡಿಯೇ ಅದು ಹೋಗುವುದು ಎಂದು. ಹಾಗೆ ಅದು ಅರ್ಥ ಮಾತ್ರ ಅಲ್ಲ, ಏನಾದರೂ ಕೆಲಸ ಆದರೂ ಕೂಡ ಹಾಗೆಯೇ ಅವರು ಎಲ್ಲರೂ. ಯಾಕೆ ಹಿಂದಿನ ಕಾಲದಲ್ಲಿ ಋಷಿ ಪರಂಪರೆ, ಈಗಿನ ಕಾಲದಲ್ಲಿ ಮಠ ಪರಂಪರೆ. ನಮ್ಮ ಸನಾತನ ಧರ್ಮವನ್ನು ಬೆಳೆಸುವುದು ಹಾಗೆ. ಹಿಂದಿನ ಕಾಲದಲ್ಲಿ ಬುದ್ಧನ ಹಿಂದೆ ಋಷಿ ಪರಂಪರೆ, ಬುದ್ಧನ ಅಂದರೆ ಶಂಕರಾಚಾರ್ಯರ ಅನಂತರ ಮಠ ಪರಂಪರೆ ಬಂದದ್ದು. ಅರ್ಥ ಏನು? ಒಂದೇ, ನಮ್ಮ ಸನಾತನ ಧರ್ಮದ ಅಥವಾ ಶಾಸ್ತ್ರದ ರಕ್ಷಣೆ. ಇಷ್ಟು ಮಾಧ್ವರು ಬಂದಿದ್ದಾರೆ, ಇಷ್ಟು ಮಾಧ್ವ ಸಿದ್ಧಾಂತ ಬೆಳೆಸಿದ್ದಾರೆ. ಇನ್ನೂ ಕೂಡ ಈ ಸ್ಥಾಪನದಲ್ಲಿ ದೊಡ್ಡ ದೊಡ್ಡ ಮಾಧ್ವ ಮಾತ್ರ ಅಲ್ಲ, ದೇವರು ಷಡಂಗ ಬರೆದಿದ್ದಾರೆ ವೇದದ ಅರ್ಥಕ್ಕೆ. ಅದರಲ್ಲೂ ಕೂಡ ಮೀಮಾಂಸಾ ಇರಲಿ, ವ್ಯಾಕರಣ ಇರಲಿ, ಅಥವಾ ಇನ್ನಿತರ ನಿರುಕ್ತ ಇರಲಿ, ಏನೂ ಇರಲಿ ಬೆಳೆಸಲಿ, ಇನಿಯೂ ಕೂಡ ದೊಡ್ಡದು ಆಗಲಿ. ಅವರ ಗುರು ಇವರ ಗುರುಗಳ ಏನು ಮನಸ್ಸಿನಲ್ಲಿ ಇಚ್ಛೆ ಇದೆಯೋ ಆ ಇಚ್ಛೆಯು ಇನಿಯೂ ಬೆಳಕಾಗಲಿ ಎಂದು, ಮತ್ತು ಇಲ್ಲಿ ಬಂದವರಿಗೂ ಕೂಡ ಒಳ್ಳೆಯದಾಗಲಿ. ಮಕ್ಕಳಿದ್ದಾರೆ, ಕಲಿಯುವವರು. ಏನೆಂದರೆ ಕಲಿಸರೆ ಕಲಿದರೆ ಏಗ ವಿದ್ಯಾದದಾದಿ ವಿನಯಂ, ವಿದ್ಯೆಯಿಂದ ವಿನಯ ಬರಬೇಕು, ವಿನಯದಿಂದಲೇ ಎಲ್ಲವೂ ಬರುವುದು. ಮತ್ತು ಹೇಳುತ್ತಾರೆ ಸುಭಾಷಿತಗಳು, ಎಷ್ಟು ಸುಭಾಷಿತ ಕಲಿಸ್ತಾರೆ ಬಾಲಾದರ್ಶದಲ್ಲಿ ಎಲ್ಲವೂ, ಅದು ಎಲ್ಲವೂ ನಮ್ಮ ಜೀವನದಲ್ಲಿ ಅಳವಡಿಸುವುದಕ್ಕೆ. ಆಚಾರ್ಯ ಪಾದಮಾದತ್ತೆ ಪಾದಂ ಶಿಷ್ಯ ಸ್ವಮೇಧಯ ಪಾದಂ ಸ ಬ್ರಹ್ಮಚಾರಿಭ್ಯ ಪಾದಂ ಕಾಲ ಕ್ರಮೇಣ ಚೈವ ಕ್ರಮೇಣ ಚ. ಏನು ಹೇಳ್ತಾರೆ? ವಿದ್ಯೆಯು ಆಚಾರ್ಯದಿಂದರು ಗುರುಗಳ ಮುಖದಿಂದ ಅರ್ ಕಾಲ್ ಒಂದು ರೂಪಾಯಿಗೆ ಕಾಲು ಅಂಶ ಇಪ್ಪತ್ತೈದು ಪೈಸೆ, ಇಪ್ಪತ್ತೈದು ಪೈಸೆ ನಾಲ್ಕು ಗುಣ ಆದರೆ ಆಗುವುದು. ಆಚಾರ್ಯ ಕಲಿಸುವುದು ಒಂದೇ. ಆದರೆ ನಮ್ಮ ಅಭಿಪ್ರಾಯದಲ್ಲಿ ಅನುಭವದಿಂದ ಬರುವುದು ಅದಕ್ಕೆ ಮೇಲೆ ಐ ಇಪ್ಪತ್ತೈದಲ್ಲ ಐವತ್ತಕ್ಕೆ ಮೇಲೆ ಬರುವುದು ಅನುಭವದಿಂದ. ಅದು ಇಲ್ಲಿಯೂ ಕೂಡ ಮಕ್ಕಳಲ್ಲಿ ದೊಡ್ಡ ಒಂದು ವಿದ್ಯಾವಂತರಾಗಿ ವಿನಯರಾಗಿ, ನಮ್ಮ ಶಾಸ್ತ್ರದಲ್ಲಿ ಏನು ಹೇಳುತ್ತಾ ಇದೆ, ಪರೋಪಕಾರಾರ್ಥಮಿದಂ ಶರೀರಂ ಪಾಪಾಯ ಪರಪೀಡನಂ, ಎಲ್ಲರಿಗೂ ಉಪಕಾರ ಮಾಡುವಂತೆ, ಶಾಸ್ತ್ರಾಧ್ಯಯನದಲ್ಲಿ ಬಾಕಿಯುಳ್ಳವರಿಗೆ ಪ್ರೇರಣೆ ಮಾಡುವಂತೆ, ಉಪಕಾರ ಮಾಡುವಂತೆ ಈ ಮಕ್ಕಳಲ್ಲಿ ಬೆಳೆಸಲಿ ಎಂದು ಪುನಃ ದೇವರ ಹತ್ರ ನಮ್ಮ ದೇವರಾದ ವ್ಯಾಸರೂಪತಿ ನರಸಿಂಹರು ಹಾಗೆ ಕೃಷ್ಣ ಪರಮಾತ್ಮನ ಹತ್ತಿರ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಿ, ನಮಗೂ ಕೂಡ ಇಂದು ದೊಡ್ಡ ಒಂದು ಸಂತೋಷ ಆಗಿದೆ ಇವರ ಭೇಟಿ. ಇವರ ಭೇಟಿ ಇಂದು ಎರಡನೇ ಸಾರಿ, ಒಂದು ಆದದ್ದು ರಾಮನಿಗೋಸ್ಕರ, ಈಗ ವಿದ್ಯೆಗೋಸ್ಕರ ಆದದ್ದು. ಒಂದು ರಾಮನಿಗೆ ಇಲ್ಲಿ ಉಡುಪಿ ನಮ್ಮ ದೇವಸ್ಥಾನದಲ್ಲಿ ನಾವು ಬರುವುದು, ಅವರು ಬರು ಪ್ರೀತಿಯಿಂದ ಆಸಾಗ ಬರುತ್ತಾರೆ. ಅಯೋಧ್ಯೆ ವಿಷಯದಲ್ಲಿ ಮಾತಾಡಬೇಕು, ನಮಗೆ ಪುರ್ಸತಿಲ್ಲ, ಅದು ಬಹಳ ಅಲ್ಲಿ ಕಾರ್ಯಕ್ರಮ ಇದ್ದ ಅವರು, ಅವರಿಗೂ ಕಾರ್ಯಕ್ರಮ ಇತ್ತು, ಆದರೂ ಕೂಡ ಅವರು ಬಿಟ್ಟು ಪ್ರೀತಿಯಿಂದ ಅಲ್ಲಿ ಬಂದು ಇದು ಮಾಡಿದ್ದಾರೆ. ನಾವು ಆ ದಿನ ಹೇಳಿದ್ದೇವೆ, ಖಂಡಿತ ಮಾಡ್ತೇವೆ. ಅದು ನಾವು ಅವರಿಗೆ, ನಮ್ಮ ನಾವಲ್ಲ ನಮ್ಮ ಸಮಾಜ ಖಂಡಿತ ಅದು ಇದೇ ಮನಸ್ಸಿನಲ್ಲಿ ಆಗಬೇಕು. ಅವರು ಕೊಟ್ಟಿದ್ದೇವೆ ಅವರಿಗೆ ನಮ್ಮ ಟೆಂಪಲ್ ಅಸೋಸಿಯೇಷನ್ನಿಂದ, ನಮಗೆ ಗೊತ್ತಿದೆ, ಅವರೆಲ್ಲ ಹೇಳ್ತಾರೆ ಖಂಡಿತ ಅದು ಮಾಡ್ತೇವೆ ನಾವು. ಆದರೆ ಏನು ರಿಪ್ಲೈ ಬರಬೇಕಲ್ಲವೋ, ಅದಕ್ಕೋಸ್ಕರ ಕಾಯ್ತಾ ಇದ್ದೇವೆ ನಾವು. ಕಾಯ್ದರೆ ಬಹಳ ಸಮಯದಲ್ಲಿ ನಾವು ಬಹಳ ವೇಗದಲ್ಲಿಯೇ ಮಾಡುತ್ತೇವೆ. ಅದು ಮಾತ್ರ ಅಲ್ಲ, ನಮಗೆ ಒಂದು ಹೆಮ್ಮೆ. ಯಾಕೆಂದರೆ ಇವರ ಗುರುಗಳೇ, ನಾವು ಕೇಳಿದ ಮಟ್ಟಿಗೆ ಕೇಳಿದ ಮಟ್ಟಿಗೆ ರಾಮನ ಅಲ್ಲಿ ಇದು ಮಾಡಿದ ಮೇಲೆ ಏನು ಆ ಏನೋ ಆ ಮಸ್ಜಿದು ಇದು ಮಾಡಿದ ಮೇಲೆ ರಾಮನಲ್ಲಿ ಅಲ್ಲಿ ಶುರುವಿನಲ್ಲಿ ಪ್ರತಿಷ್ಠಾಪನೆ ಮಾಡಿದದು ಇವರ ಗುರುಗಳು. ನಾವು ಕೇಳಿದ ಮಟ್ಟಿಗೆ ಆವಾಗ ಆ ಇದರಿಂದ ನಮಗೆ ಮಾಧವರಿಗೂ ಕೂಡ ಒಂದು ಸಂತೋಷದ ವಿಷಯ ಏನೆಂದರೆ, ನಮ್ಮಲ್ಲಿ ಇಷ್ಟು ಸಣ್ಣ, ನಾವು ಮಾಧ್ವರಂದ್ರೆ ಬಹಳ ಕಡಿಮೆ, ಅದು ಕಡಿಮೆ ಇರಬೇಕು. ಯಾಕೆಂದರೆ ಬಹಳ ಮಾವಿನ ಹಣ್ಣಿದೆ, ಬಹಳ ಇದೆ, ಆದರೆ ರತ್ನಗಿರಿ ಅಪ್ಪು ಬಹಳ ಕಡಿಮೆ. ಆ ಅದರಲ್ಲಿ ಶ್ರೇಷ್ಠ ಅಂದ್ರೆ ಅದು ಇರಲಿ, ಅದರಲ್ಲಿಯೂ ಕೂಡ ಸಣ್ಣವಾಗಿ ನಮಗೆ ಒಂದು ಅಭಿಮಾನದ ವಿಷಯ ಏನು, ದೊಡ್ಡ ಎಷ್ಟು ದೊಡ್ಡ ಅಂಗಾರ ಅಂಗ ಅಖಾಡ ಹರಿದ್ವಾರದಲ್ಲಿ ದೊಡ್ಡ ದೊಡ್ಡ ಅಖಾಡಗಳೆಲ್ಲವಿದೆ. ನಾವು ಎಣಿಸಿದರೆ, ನಾವು ಕೇಳಿದರೆ ಅರ್ಥ ಆಗೋದಿಲ್ಲ. ಅಷ್ಟು ದೊಡ್ಡ ಇದ್ದರೂ ಕೂಡ ನಮ್ಮೊಂದು ಸಣ್ಣ ಮಾಧ್ವರ ಪ್ರತಿನಿಧಿಯಾಗಿ ಇವರು ಬಂದದ್ದು. ಆದರೂ ಕೂಡ ಅವರು ದೊಡ್ಡ ಪ್ರೀತಿಯಿಂದ ಕೆಲಸ ಮಾಡುತ್ತಾ ಇದ್ದಾರೆ. ದೇವರು ಅವರಿಗೆ ಇನಿಯೂ ಕೂಡ ನಾವು ಅವರ ಹತ್ರ ಪ್ರಾರ್ಥನೆ ಮಾಡುವುದು ನಾವು ಯೋಗ್ಯರಲ್ಲ, ಆದರೂ ಕೂಡ ಯಾಕೆಂದರೆ ಅವರು ಕೂಡ ಅವರಿಗೂ ಕೂಡ ಇನಿಯೂ ಕೂಡ ದೊಡ್ಡದಾಗಿ ದೊಡ್ಡ ದೊಡ್ಡ ಜವಾಬ್ದಾರಿ ಬಂತು ನಮಗೆ ಸಮಾಜಕ್ಕೆ, ಮಾಧ್ವ ಸಮಾಜಕ್ಕೆ ಒಂದು ಹೆಸರು ಆಗುವಂತೆ ದೇವರು ಮಾಡಿ ಎಂದು ದೇವರ ಹತ್ತಿರ ಪ್ರಾರ್ಥನೆ ಮಾಡುತ್ತಾ ನಿಮಗೂ ಒಳ್ಳೆಯದಾಗಲಿ, ಇಲ್ಲಿ ಕಲಿದ ಮಕ್ಕಳು ಇನ್ನೂ ದೊಡ್ಡದಾಗಿ ಕಲಿದು ನಮ್ಮ ಶಾಸ್ತ್ರದ ಪೋಷಣೆ ಆಗಲಿ ಎಂದು ದೇವರ ಹತ್ತಿರ ಪುನಃ ಪ್ರಾರ್ಥನೆ ಮಾಡಿ ನಿಲ್ಲಿಸ್ತೇನೆ.